ಹ್ಮ್.
ದಿನ ಹಾಲು ಅಲ್ಲಿ ಹೇಲ್ ಹಾಕಿ ಕುಡಿಸ್ಯಾಳ.
ಯಾಲಕ್ಕಿ ಯಾಲಕ್ಕಿ ಅಣ್ಣ ತಮ್ಮರು
ಎಲ್ಲೇ ಎಷ್ಟು ಮಂದಿ ಅದಾರ ಸುಳ್ಳ ನಮ್ಮನ್ನು ಹೊಯ್ ಅಂತ ಕರ್ಕೊಂಡ್ ಬಂದ್ರು ಅವ್ರು. ಹಾ, ಅಕ್ಕ ತಂಗ್ಯಾರು ಕೂಡ್ಯಾರು.
ಅಲ್ಲ, ಮುದುಕಿನ ಲವ್ ಮಾಡ್ಯಾರು. ಮುದುಕಿನ ಲವ್ ಮಾಡೋದು ನೀವು, ಹುಡುಗಿಯರ್ ಲವ್ ಮಾಡೋದಿಲ್ಲ, ನಮ್ಗೆ ಗೊತ್ತೈತಿ. ಹಾ,
ಅಣ್ಣ ಅಣ್ಣ ಶಾಂತಿ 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 ಅಂದ ಅಂದ ಹಾಲಕ್ಕಿ ಅಲ್ಲಿ ಎಂಟು ವರ್ಷ ಆತ.
ಸಮಾಧಾನ ಮಾಡ್ಕೊ.
ನಮ್ಮ ಜೈ ಭೀಮ ಗೆಳೆಯರ ಬಳಗದವರು ಮಾಲ್ವಾಡದವರು ಕೂಡ ಈ ಕಲಾವಿದನಿಗೆ ಎರಡು ನೂರ ಒಂದು ರೂಪಾಯಿ ಕಲಾಕಾಣಿ ಕೊಟ್ಟರಣ. Thank you. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅವಿ ನಿನ್ ಮಂದಿ ಮಕ್ಕೊಂಡೈತಿ
ಆಯ್ ಮರ್ಯಾದೆ ತೆಗಿಸ್ತೀನಿ. ಚಪ್ಪಾಳೆ ಹೊಡ್ರಿ ಅವ, ಚಪ್ಪಾಳೆ ಹೊಡ್ರಿ. ಆಗ ನೋಡಲ್ಲಿ ಎನರ್ಜಿ ಐತಿ, ಎನರ್ಜಿ.
ಇಟ್ಟ
ಕಡಬ ತಿಂದಿವಿ ನಾವು, ಕಡಬ, ಓ ಹೋಳ್ಗಿ ಕಡಬು.
ಇಟ್ಟ ಎಲ್ಲ ಮಾಡು ಚಪ್ಪಾಳೆ.
ಹಾ, ಒನ್ ಟೂ ತ್ರೀ ಸ್ಟಾರ್ಟ್. ಚಪ್ಪಾಳಿ ನೋಡಲ್ಲಿ.
ಅಕ್ಕ ಆಕಿ ಸಾಕಂದಿಲ್ಲ, ಒನ್ ಟೂ ತ್ರೀ ಸ್ಟಾರ್ಟ್ ಅಟ್ಟ ಅಂದಾಳ ಆಕಿ. ಹಾ, ನಮ್ಮ ಮಂದಿ ನೋಡ ನಾ ಸಾಕು ಸಾಕನ್ನೋತನ ಬಿಡಂಗಿಲ್ಲ ಅವ್ರು.
ಹಾ ಹಾ,
ಹುಲಿಗಳ ಶಾಂತಿ ಶಾ ಏಯ್ ಆಕಿನ ಯಾಕೆ ಕರಿತೆ ಯಪ್ಪ? ಹಾ, ಇವರಿಬ್ರು ನಿಮ್ ತಂಗ್ಯಾರನ?
ಅಲ್ಲ ಅಲ್ಲ, ಹಾ ಇಬ್ರು.
ಕರೆಸವ್ರನ್ನಿಬ್ರು ಮಾಮ ಯಾರಿಗುಂಟು ಯಾರಿಗಿಲ್ಲ.
ಅವಿ ಅವಿ ಮಾಮ ಕರೆ ತುಂಬ.
ಕಾಕ ಡಬ್ ಮಂದ ನಿನಗ ಯಾವ ಎರಡು ನನಗ.
ಯಾಕೋ ನಮ್ಮ ಅಕ್ಕ ಸಾಕಾಗ್ಲಿಲ್ಲನ?
ಯಾರ ಅಭಿ ಊಟ ಮಾ
ನಮ್ಮ ಅಕ್ಕ ಸಾಕಾಗ್ಲಿಲ್ಲ?
ಅವಿ ಅವಿ
ಏ ತೂ ಚುಪ್ ಬೇಟ್ ರೇ ಮೇ ಕ್ಯಾ ಬೋಲಾ?
ಅವಿ ಮಾಮ ಬೇಯಾತನು.
ಏ, ಯಾಕೆ ಭಯ ಆಗತ್ತಿ ನಮ್ಮ ಅಕ್ಕಗ?
ನೀನು ನೀನು ಕಾಕಾಗ ಇವ್ಯಾರು ನನಗ
ಊಟ ಮಾಡಿಲ್ಲ?
ಮಾಡಿಸ್ತೇನ.
ಮಾಡಿಸ್ತೀನಿ.
ನಮ್ಮ ಕಡೆ ಊಟ ಗಿಟ್ಟಿಲ್ಲ ಸೀದಾ.
ಅಲ್ಲ, ನಿಮ್ಮ ಕರೆಕ್ಟ್ ಟ್ರೈನಿಂಗ್ ಕೊಟ್ಟಿ ನೋಡಿ ನಿಮ್ಮ ಹುಡುಗರಿಗೆ.
ಅಲ್ಲಿ ಗುಡಿಯಾಗ ಅನ್ನ ಸಾಂಬಾರ್ ಮಾಡ್ಯಾರ.
ಇವರಿಬ್ರು ನಿಮ್ ತಂಗ್ಯಾರನ?
ಹಾ, ನಮ್ಮ ತಂಗ್ಯಾರ ನೋಡಿ.
ಮತ್ತ ಆಕಿ ಇಲ್ಲ ಅಂತಾಳ, ನೀ ಹೂ ಅಂತಾಳ, ಏನ್ ನಿಮ್ದು ಹಕ್ಕಿಕತ್ತ?
ಆಯ್ಕಿ ನಮ್ಮವನಂಗದಾಳ.
ಹಾ,
ಈಕಿ ನಮ್ಮವನ, ಈಕಿ ಕಾಸ ನಮ್ಮ ದೊಡ್ಡವನಂಗ.
ಮತ್ ನೀ ದೊಡ್ಡಪ್ಪನಾಗದ ನೀ.
ನಮ್ಮ
ಆಕ್ಚುಲಿ ಹೇಳ್ಬೇಕಂದ್ರೆ ಈಕಿ ನಮ್ ತಂಗಿ. ಹ್ಞೂ, ನಿಮ್ಗ್ ಗೊತ್ತಿಲ್ಲಲ್ಲ, ಈಕಿನ ಸಣ್ಣಕ್ಕಿ.
ನಿಮ್ ತಂಗಿ ನೀಕಿ?
ಹ್ಞೂ, ಮೂರನೇದಕ್ಕಿ. ನಾನ ದೊಡ್ಡಕ್ಕಿ.
ಅವಿ ನಾ ಪಾನಿಪುರಿ ತಿಂದದ್ ಹೇಳ ಮಾಮ.
ಹಾ, ಅಂದ್ರೆ ನಿಮ್ ತಂಗಿ ಮ್ಯಾಗ ನಿಮ್ಮ ಅವ್ವ ಪ್ರೀತಿ ಬಾಳನ.
ಹೌದು ಅಕ್ಕಿ. ಹ್ಞೂ.
ಸಣ್ಣ ಕೂಸಲ್ಲ,
ಆ ಬರೀ ಹಾಲು
ಹ್ಮ್.
ದಿನ ಹಾಲು ಅಲ್ಲಿ ಹೇಲ್ ಹಾಕಿ ಕುಡಿಸ್ಯಾಳ.
ಯಾಲಕ್ಕಿ ಯಾಲಕ್ಕಿ
ನಾನ ನಾನು ಹಾಲಾಕಿ ಅಂದೆ
ಆ ಹಾಲು ಅಲ್ಲವ ನಂದು.
ಹಾಲೇನ?
ಹಾಲು ಮತ್ತು ಕೇಸರ್ ಬಾದಾಮ್ ಹಾಕಿ ಮಿಕ್ಸ್ ಮಾಡಿ ದಿನ ಕುಡಿಸ್ತೀವಿ ನಾವು.
ಹಾ, ದಿನ ಹಾಲು ಕುಡಿತಿಲ್ಲ?
ಹೌದು.
ಆ ಹೊರಗೆ ಲೈಟಿಂಗ್ ಕಂಬದ ಒಳಗಡಿಸ್ಬ.
ಆ ನಡಿ, ನಿಮ್ಮ ಹುಡುಗರು ಕರ್ಕೊಂಡು.
ಏ ಹುಡುಗರು ಯಾಕೋ ನಮ್ಮ ಕಾಕ ಮನಸ್ಸು ಮಾಡಿದ್ರೆ ಇನ್ನ ಹತ್ತತ್ತು ಕಂಬ ಅಳಗಾಡಿಸ್ತಾನ.
ಅದ್ಯಾಂಗ ಅದ್ಯಾಂಗ
ನಿಮ್ಮ ಅವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಗಾಡ್ತಾವ.
ನಿಮ್ಮ.
ನಿಂಗೆ ಇನ್ನೊಂದು ಗೊತ್ತೇನ?
ಸೀದಾ ಮನೆಗೆ ಹೋಗು. ಹಾ, ಏನು?
ಕೊಡೋದು ಓಣಿ ಹಿಡೋದು ಹೊಂಟ್ವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಯಾಕ?
ಮ್ಯಾಪ್ ಇಷ್ಟಾತಿದ್ರ.
ಸೀದಾ ಮನೆಗೆ ಹೋಗು.
ನಿಂಗೆ ಇನ್ನೊಂದು ಆಫರ್ ಗೊತ್ತೇನ?
ಏನು?
ಈ ತುಡುಗು ಈ ಕುಡುಕರ ಮನೆಗೆ ಯಾರು ದೊಡ್ಡ ಕಳು ಮಾಡಕ್ ತುಡುಗ್ರ ಬರಂಗಿಲ್ಲ.
ಯಾಕ?
ನಾವ ಕುಡಿ ಸಂಬಂಧ ಎಲ್ಲ ತುಡುಗು ಮಾಡಿ ಅಳು ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾನ ಅವಿ ತಡಿ, ನೀವು ಒಂಬತ್ತು ದಿನ ಬನ್ನಿ ಗಿಡ ಸುತ್ತಿರಲ್ಲ, ಯಾವ ಹಬ್ಬದ?
ನಿಮ್ಮ ವಾ. ಹಾ. ಹಾ. ಹಾ, ಮಾರಮ್ಮ ಮಾರಮ್ಮ.
ಯಾವ ಇಲ್ಲಿ ಯಾರ್ಯಾರು ಬನ್ನಿ ಗಿಡ ಪೂಜೆ ಮಾಡ್ರಿ ಕಾಯಂದ್ರ?
ಹಾ, ಎಲ್ಲಾರು ಎಲ್ಲಾರು ನೋಡಿ ಮುತ್ತೈದೆ ಕೈ ಎತ್ತಿ.
ಒಬ್ರು ಮಾಡ್ಲ?
ಎಲ್ಲಾರು ಮಾಡ್ತಾರ. ಎಲ್ಲಾರು ಮಾಡ್ತಾರ.
ಹಾ, ನೋಡಿಲ್ಲ ನಮ್ಮ ತಂಗಿ.
ಹಸುಟೆ ಏ ಕೈ ತಂಗಿ ಬಿಡ.
ಹಾ.
ಯಾವ ಯಾರು ಹಸುಟೆ ಕೊಟ್ಟ ಬನ್ನಿ ಗಿಡಕ್ಕೆ ಹೋಗಿಲ್ಲ?
ಯವ್ವ, ನೀ ಏನಾರ ಹೊಸ ಮಾಡ್ತೀಯ, ಅದಕ್ಕೆ ನಮ್ಮ ತಂಗಿ ಕೈ ಎತ್ತಲ್ಲ ಅನ್ನೋದು ಹೌದಲ್ಲ?
ಏ ನಾ ಏನೋ ಅನ್ನೋದಿಲ್ಲ, ಹೋಗ್ಯಾರ ಇಲ್ಲ ಅಂತ ಕೇಳ.
ಆಣಿ ಮಾಡು, ಏನು ನಿಮ್ ತಂಗ್ಯ ರಾಣಿ, ನಮ್ಮವ್ ನಾಣಿ.
ನಿನ್ನ ನಾನಿ, ನಿನ್ನ ನಿಮ್ ತಂಗಿ ರಾಣಿ, ನಿಮ್ಮ ಅವ್ವನಾಣಿ.
ಆ, ಎತ್ರಿ ಕೈ ಎತ್ರಿ. ಎಲ್ಲ
ಯಾರ್ಯಾರು ಬನ್ನಿ ಗಿಡಕ್ಕೆ ಪೂಜೆ ಮಾಡ್ರಿ, ಪ್ರಾಮಾಣಿಕವಾಗಿ ಕೈ ಎತ್ರಿ.
ಎಲ್ಲಾರು ಹೋಗಿ ದೇವಸ್ಥಾನಕ್ಕೆ ನಾಲ್ಕ ಕೈ.
ಹಾ ಆಯ್ತು. ನಿಮ್ಮ ಮೂರು ಮಂದಿಗೆ ಒಂದು ದಿನಾರ ದೇವ್ರ ಭೇಟಿಗೆ
ಹಾ. ಆ, ನಿಮಗ ನಿಮ್ ಕಾಕಾಗ ನಿಮ್ ಹುಡುಗ ಭೇಟಿಯಾಗ ನಾನು.
ಏಯ್ ನಮಗ್ ದಿವಸ ನಾಲ್ಕು ಗಂಟೆ ಆತಂದ್ರೆ ದಿನ ಭೇಟಿ ಹಾಕ ನಾವು.
ನಾವ ದೊಡ್ಡ ದೇವ್ರ.
ಕೇಳಿಲ್ಲ, ಯಾಕೆ ಭೇಟಿ ಹಾಕ ಗೊತ್ತನ?
ಯಾಕ?
ಇಬ್ಬರಿಗೆ ಟೆನ್ಷನ್ ಹೆಚ್ಚಾಗ ಕಾಕಾಗ ನನಗ.
ಯಾಕ, ಎದ್ರ ಸಂಬಂಧ?
ಸೀದಾ ಆಲೂರಿ ಗಜ್ನಾರ್ ಬಾರಂಗಡಿ ಹೋಗಿ,
ಇಲ್ಲ ಎಲ್ಲ
ಸೀದಾ ಆಲೂರಿ ಗಜ್ನಾರ್ ಬಾರಂಗಡಿ ಹೋಗಿ ಹೊಳಿ ಹೊಳಿ ದಂಡಿ ಕುಂತ ನಾಲ್ಕು ಕ್ವಾರ್ಟರ್ ತೊಂದ್ವಿ ಅಂದ್ರೆ ಎಲ್ಲಾ ದೇವ್ರ ಮುಂದೆ ಬರ್ತಾವ.
ಗೊತ್ತಿ.
ಬಂದ್ ಏನಂತ ಗೊತ್ತೇನ?
ಏನು?
ಕಂದ ಕಂದ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತಾವ.
ಆಹಾ. ಹಾ. ಎಲ್ಲ ನಿಮ್ ಕಾಕಾನ ಕರಿ.
ಅವಿ ಬ್ಯಾಡ, ದೇವ್ರ ತಾಣಗೈತದ.
ಕರಿ ನೋಡು.
ರೋಜಿಗೆ ಅಂದ್ರೆ ನೀ ತಡಿದಿಲ್ಲ, ಬ್ಯಾಡ.
ಕರಿ ಅವನು.
ಕಾಕ ಬಾ,
ಹಾ, ಕರಿ. ಆಗಲ್ಲ. ಇಲ್ಲ.
ಕಾಕ ಬಾ. ಏ ಕಾಕ ಗೀಗ್ಲಿಕ್ಕೆ ಮಗ ಅದಾನ.
ಓಯ್.
ಇನ್ನ ಮಟ್ಟ ನಮ್ ತಂಗಿನ ಪಳಗಿಸ್ದವ್ರೇ ಇಲ್ಲ.
ಅವಿ ನಾವು ಮಠ ಗಿಟ್ಟ ಇಲ್ಲ ನಮ್ಮ. ಹಾ ನಿಮ್ ತಂಗಿನ ಯಾರು?
ಹಾ, ಪಳಗಿಸ್ದವ್ರೇ ಇಲ್ಲ.
ಓ ನೋ ಅಣ್ಣ, ಇವ್ರ ತಂಗಿನ ಯಾರು?
ನಮ್ ತಂಗಿ ಹಂಗ ತಿಳ್ಕೊಂಡೆ ನೀನು?
ಮತ್ತೆ ನಿಮ್ ತಂಗಿನ ಪಳಗಸ್ಲಾರ್ದ ಪುರುಷ ಬಂದತೇನ? ಅವಿ ಏ ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು,
ಏ, ನಿಮ್ ಕಾಕ.
ಹಾ, ರೀಚ್ ಅದ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ರೋಣ ತಾಲೂಕು ಹಸುಟಿ ಹುಡುಗರಷ್ಟು ಗಿಚ್ಚಿರಕ್ ಸಾಧ್ಯನ ಇಲ್ಲ ಮತ್ತೆ.
ಸಾವ್ಕಾರ ಅದಾನ. ಅದಕ್ಕ ಹುಚ್ಚಾಗಿರಿ ನೀವು.
ಯಾವ ಹೇಳ
ಹಾ, ನಮ್ಮ ಸಂಬಂಧ. ಹ್ಮ್.
ಬೇರೆ ಅಣ್ಣ, ನೀವು ಮಾಡ ನಾನು ಬಿಡ್ಲ.
ನಿಮ್ ಕಾಕನ ಕರಿ.
ಕಾಕ ಬೇಡ, ನಾನು ಹೇಳೋಣ ನನಗೆ ಹಾಗೆ ಹೊರಗೆ ಹೋಗಿದ್ದಲ್ಲ ಮೈಲರಿ ಕಾರ್ಯಕ್ರಮ ಮುಗಿದಿಂದ ಊರಿಗೆ ಹೋಗ್ಕಿರಣ ಅಂದ.
ಏನಂತ? ಹಾ.
ಹ್ಞೂ ಕಾಕ ಅಂದೆ. ಅಲ್ಲ ನೀವು ಹೋರಿ, ಆ ದಪ್ಪನಕ್ಕೆ ನಮ್ಮ ಶೆಟ್ಟಿ ಕಳಿಸಿ.
ಓಯ್, ತಡಿ ತಡಿ. ಚಡ್ಡಿ ಕರಿಯಾಕ ಚಡ್ಡಿ ಚಡ್ಡಿ ಗಟ್ಟಿರ್ಬೇಕು.
ಅಂತ. ಏ
ಓಯ್,
ಏ ಹೋ ಅನ್ರಿ ಅಣ್ಣ. ಏ ನೋಡ್ ಮತ್ತ ಸಿಗಬಾರ್ದ ಸಿಕ್ಕಿ ಪಿಂಗಿ ಪೆರ್ರ.
ನಾವು ಮೂರು ಮಂದಿ ಇದೀವಿ. ನಮ್ ನೋಡಿಲ್ಲ, ನಮ್ಮ ತಂಗಿನ ಕರ್ಕೊಂಡ್ ಬರ್ತೀನಿ.
ನಾವು ನಮ್ಮ ದೋಸ್ತನ್ ಕರ್ಕೊಂಡ್ ಬರ್ತೀನಿ.
ನಮ್ಮ ಕಾಕ
ಇಲ್ಲವ್ವ, ನಾನು ನಮ್ಮ ತಂಗಿನ ಅಟ್ಟ ಕಳಿಸ್ತೀನಿ.
ಆಕಿ ಭಯ ಗಣಪ ಪೇಟೆ ಇಲ್ಯಾಪು ಬೀಳುತ್ತ ಅನ್ನೋದು.
ಅಲ್ಲ, ನಾನು ನಮ್ಮ ಅಮ್ಮನ ಕರ್ಕೊಂಡ್ ಬರ್ತೀನಿ.
ಹಾ?
ಅಮ್ಮ.
ಆಕಿಗೆ ಭಯ ಇಲ್ಲ.
ಯಾರಿಗೆ?
ನಾವು ಸಣ್ಣರಾಗ್ತೀವಿ ಬ್ಯಾಡ ಅಂತ ಅಕ್ಕಿನ ಕಳಿಸ್ತೀವಿ.
ಅಯ್ಯ, ಸಣ್ಣ ಸಣ್ಣರ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರೆ. ಯಾಕೆ ಸಿಗುತ್ತಿಲ್ಲ ನನ್ನ ಕೈಯಾಗ? ಓಕೆ ಓಕೆ, thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಆ ಭಗವಂತ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಆಹಾ.
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಭಗವಂತ ಲಗೋಣ ನಿಮ್ಮನ್ನ
ಏ ಏನು?
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂಡ್ ಬರ್ತೀವಿ.
ಓಕೆ, thank you. ಬರ್ಲಿ ಜೋರ.
ಈಗಿನ ಹುಡುಗರು ಸಾಲಿಗೆ ಹೋಗುತ್ತಾರೆ ಕಲಿಯುವುದಕ್ಕೆ ಅವರಲ್ಲೋ. ಆ ಗೀತೆಯ ಮೂಲ ಗಾಯಕರು, ಮೂಲ ಸಾಹಿತ್ಯಗಾರರು ನಮ್ಮ ಸುರೇಶನ ಇಂಚಗೇರಿ ಅವರು. ಒಂದಾನೊಂದು ಟೈಮ್ನಾಗ ಅದು ಬ್ಯಾರೆನೇ ಐತಿ ಗೀತೆಯ ದೊಡ್ಡ ಹವಾ ಕ್ರಿಯೇಟ್ ಮಾಡಿದಂತವ್ರು ನಮ್ಮ ಸುರೇಶನ ಇಂಚಗೇರಿ ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Thank you brother, welcome heartly Asuti ಗ್ರಾಮಕ್ಕೆ. ಸಾಧ್ಯ ಹಾಕಿ ಹೋಗಿ ಮತ್ತೆ ಯಾಕೆ ನೆನಪು ಮಾಡ್ತೀವಿ ಬೇಡ.
ಓಕೆ.